Hi friends, welcome to our art village life YouTube channel. ಇದು ನಮ್ಮ Sunday vlog. ನಾನಿವತ್ತು ನನ್ನ ವ್ಲಾಗ್ನ ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಬಂದು ಗದ್ದೆ ಕಟ್ಟೋಕೆ ಸ್ಟಾರ್ಟ್ ಮಾಡೋಣ ಅಂತ, ಏಕೆಂದರೆ ಬಿಸಿಲು ಚೆನ್ನಾಗಿ ಬರ್ತಾಯಿದೆ ಅಲ್ವಾ, ಗದ್ದೆ ಎಲ್ಲ ನೀಟಾಗಿ ಒಣಗಿತ್ತು. ಹಾಗಾಗಿ ಬೆಳಗ್ಗೆ 8 ಗಂಟೆಗೇ ಕೆಲಸ ಮತ್ತು ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಿಜವಾಗ್ಲೂ ಗದ್ದೆಯಲ್ಲಿ ಯಾರೂ ಇಲ್ಲ, ನಮ್ಮದು ಮಾತ್ರನೇ ಗದ್ದೆ ಉಳ್ಕೊಂಡಿರೋದು. ನೀವು ನೋಡ್ಬೋದು ಇಲ್ಲಿ ಇದೇನಿದೆ ಇಷ್ಟು ಮಾತ್ರನೇ ಗದ್ದೆ ಇರೋದು. ಗದ್ದೆ ಫುಲ್ ಬೈಲಲ್ಲೆಲ್ಲ ಯಾರೂ ಇರಲ್ಲ ಈ ಟೈಮಲ್ಲಿ, ಏಕೆಂದರೆ ಎಲ್ಲನೂ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗಿರ್ತಾರಲ್ವ. ಹಾಗಾಗಿ ಗದ್ದೆಗೆ ಸ್ವಲ್ಪ ಬರೋದಕ್ಕೆ ಬೇಜಾರಾಗುತ್ತೆ, ನಾವು ಮಾತ್ರನೇ. ಇನ್ನು ಗದ್ದೆ ಫುಲ್ ಡ್ರೈ ಆಗಿತ್ತು. ಇನ್ನು ಬೆಳಗ್ಗೆ 8 ಗಂಟೆ ಅಂದರೆ ಮನೆಯಿಂದ 8 ಗಂಟೆ ಹೊರಟ್ವಿ.
ಹಾಂ, ಫಸ್ಟ್ ಮೇಲೆ ಹೋಗೋಣ.
ಅಲ್ಲಿ ಹೋಗೋತ್ತಿಗೆಲ್ಲ 8:15 ಆಯಿತು. ಎಷ್ಟೊಂದು ಬಿಸಿಲಿದೆ ನೋಡಿ. ಇವಾಗಲೇ ಇದಕ್ಕಿಂತ ಸ್ವಲ್ಪ ಇನ್ನೂ ಮುಂಚೆ ಬರ್ಬೋದು, ಆದರೆ ಇನ್ನೂ ಮುಂಚೆ ಬರೋದಕ್ಕಾಗಲ್ಲ. ಇನ್ನು ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ರೆಡಿ ಮಾಡಬೇಕಲ್ವ, ಹಾಗಾಗಿ ಇನ್ನು 8 ಗಂಟೆಗೆಲ್ಲ ಬಂದು 11 ಗಂಟೆಗೆಲ್ಲ ವಾಪಸ್ ಹೋದ್ವಿ. ಇನ್ನು ಇವತ್ತು ಅಲ್ಲೊಂದು <laughs> ಸ್ಪೆಷಲಾಗಿ ನನಗೆ ನೋಡಬೇಕಾದಾಗ ಒಂದು ಅನಿಸಿದ್ದು, ಒಂದು food chain ಏನು ಅಲ್ಲಿ ನನಗೆ ಕಾಣಿಸ್ತು. ಏಕೆಂದರೆ ನಮ್ಮದು ಏನು ಭತ್ತಗಳಿದೆ ಅಲ್ವಾ, ಅದನ್ನು ತಿನ್ನೋದಕ್ಕೆ ಇಲಿಗಳು ಬರ್ತವೆ. ಆ ಇಲಿಗಳನ್ನು ಹುಡುಕೊಂಡು ಹಾವುಗಳು ಬರ್ತವೆ. ಅಲ್ಲಿ ಎಷ್ಟು ಹಾವುಗಳು ಪೊರೆ ಬಿಟ್ಟಿದೆ ನೋಡಿ. ನನಗೆ ಅಲ್ಲಿ ಬರೀ ಜಸ್ಟ್ ನಮ್ಮದಲ್ಲೊಂದು ಗದ್ದೆಲೇ 3 ಹಾವುಗಳು ಪೊರೆ ಕಾಣಿಸ್ತು. ಅಂದರೆ ಎಷ್ಟು ಅಂದರೆ ಈಗ ಮೋಸ್ಟ್ಲಿ ಹಾವು ಪೊರೆನ ಬಿಡೋ ಸೀಸನ್ ಅನಿಸುತ್ತೆ, ಹಾಗಾಗಿ ಅಷ್ಟೊಂದು ಹಾವುಗಳು ಪೊರೆ ಬಿಟ್ಟಿರೋದು. ಅವು ಎಲ್ಲಿರ್ತವೋ ಗೊತ್ತಿಲ್ಲ. ಒಂದೊಂದು ಸಲ ಅಂತೂ ಅಲ್ಲಿ ಭತ್ತದ ಇದಕ್ಕೆ ಕೈ ಹಾಕೋದಕ್ಕೇ ಭಯ ಆಗುತ್ತೆ, ಎಲ್ಲಿ ಹಾವುಗಳೇನಾದರೂ ಅದ್ರ ಕೆಳಗಡೆ ಇದ್ಬಿಡ್ತವೇನೋ ಇಲಿ ಹುಡುಕೊಂಡು ಬರೋದಕ್ಕೆ ಅಂತ. ಇಲ್ಲ, ಇಲ್ಲಿ ಒಂದು food chain ಏನು ಅಂದರೆ, ಭತ್ತನ ತಿನ್ನೋದಕ್ಕೆ ಇಲಿ ಬರುತ್ತೆ, ಮತ್ತು ಇಲಿನ ತಿನ್ನೋದಕ್ಕೆ ಹಾವುಗಳು ಬರುತ್ತೆ. ಇನ್ನು ಆ ಹಾವುಗಳನ್ನ ತಿನ್ನೋದಕ್ಕೆ ಹದ್ದು ಏನಿರುತ್ತಲ್ವ, ಹದ್ದುಗಳು ಬರುತ್ತೆ. ನಾವಲ್ಲಿ ಇರಬೇಕಾದ್ರೇ ತುಂಬ ಹದ್ದುಗಳು ಬಂದು, ಅವು ಒಂದೇ ಹದ್ದುನೇ ಪದೇ ಪದೇ ಹೋಗಿ ವಾಪಸ್ ಬರುತ್ತೋ ಗೊತ್ತಿಲ್ಲ, ಇಲ್ಲ ಬೇರೆ ಬೇರೆ ಹದ್ದುಗಳು ಅಂತ ಗೊತ್ತಿಲ್ಲ. ಅಂದರೆ ಸಿಕ್ಕಾಪಟ್ಟೆ ಬರ್ತಾಯಿದ್ವು. ಅವೂ ಏನೋ ಸರ್ಚ್ ಮಾಡೋ ಥರ ಆ ಕಡೆ ಈ ಕಡೆ ಎಲ್ಲ ಸುತ್ತಾಡಿಕೊಂಡು ಸರ್ಚ್ ಮಾಡ್ತಾಯಿದ್ವು. ಮೋಸ್ಟ್ಲಿ ಸಿಗಲ್ಲ ಅನಿಸುತ್ತೆ, ನಾವಂತೂ ನೋಡಲಿಲ್ಲ ಸಿಕ್ಕಿರೋದನ್ನು. ಇನ್ನು ಅಲ್ಲಂತೂ ಫುಲ್ಲು ಏನು ಹಕ್ಕಿಗಳಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದ್ದಾವೆ. ಯಾಕೆಂದರೆ ಅಲ್ಲಿ ಬರೀ ನಮ್ಮದು ಮಾತ್ರ ಗದ್ದೆ ಉಳ್ಕೊಂಡಿರೋದ್ರಿಂದ ಅವೆಲ್ಲ ಹಕ್ಕಿಗಳನ್ನು ಬಂದು ನಮ್ಮ ಗದ್ದೆಯಲ್ಲಿರುವಂಥ ಭತ್ತನೇ ತಿಂದಿದ್ದಾವೆ. ಅದನ್ನೇ ಹೇಳ್ತಾಯಿದ್ರು, ಎಷ್ಟೊಂದು ಇದನ್ನೆಲ್ಲ ತಿಂದಿದೆ ನೋಡು ಅಂತ. ಏಕೆಂದರೆ ಅಲ್ಲಿ ಒಂದೂ ಇದೇ ಬಿಟ್ಟಿರಲಿಲ್ಲ ಭತ್ತನ, ಅಷ್ಟು ಫುಲ್ ಎಲ್ಲ ತಿಂದಾಕ್ಬಿಟ್ಟಿದ್ವು. ಅದಕ್ಕೆ ಬೇಗ ಬೇಗ ಅತ್ತಲೆ ಕಟ್ಬಿಟ್ಟು ತಗೊಂಡು ಬರೋಣ ಅಂತ ಕಟ್ಟಿದ್ವಿ. ಇನ್ನು ಇವತ್ತು ಅದೇ 8 ಗಂಟೆಯಿಂದ 11 ಗಂಟೆವರೆಗೆ.
11 ಗಂಟೆವರೆಗೂ ಇಷ್ಟು ಕಟ್ಟಿದ್ವಿ ಕೆಳಗಡೆ ಗದ್ದೆನ. ಕಟ್ಟು ಮುಗ್ದೋಯ್ತು, ಇಲ್ಲ ಅಂದಿದ್ರೆ ಇನ್ನೊಂದು ಗಂಟೆ ಕಟ್ಬೋದಾಗಿತ್ತು 12 ಗಂಟೆವರೆಗೂ. ಕಟ್ಟು ಖಾಲಿ ಅದು. ಹಂಗಾಗಿ ಇವಾಗ ಮನೆಗೆ ಹೊರಟ್ವಿ. ಮತ್ತು ತುಂಬ ಬಿಸಿಲೂ ಇದೆ.
ಇವತ್ತು ಸ್ವಲ್ಪನೂ ಮೋಡ ಇಲ್ಲ, ಫುಲ್ಲು ಕ್ಲಿಯರ್ ಇದೆ ಆಕಾಶ. ಹಂಗಾಗಿ ಬಿಸಿಲು ಚೆನ್ನಾಗಿ ಜಾಸ್ತಿನೇ ಇದೆ. ಮಳೆ ನಿಂತು ಒಂದು ತಿಂಗಳಾಗಿರ್ಬೋದಾ? ಆದರೂ ನೋಡಿ ಎಷ್ಟು ನೀರು.
ಇನ್ನು ಅಲ್ಲಿಂದ ಮನೆಗೆ ಬಂದ್ವಿ. ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ಮನೆಗೆ ಬಂದ ತಕ್ಷಣ ಒಂದು ಜ್ಯೂಸ್ ರೆಡಿಯಾಗಿತ್ತು.
ಪ್ಲಾಸ್ಟಿಕ್ ಮುಚ್ಚಿತ್ತು ತೆಗಿಬೇಕಿತ್ತು ತಾನೇ
ಏನು ಅಂದರೆ ಅದೇ ಬಾಳೆ ದಿಂಡಿಂದು ರಸ. ಅದೇನು ನಾವು ಬಾಳೆಗೊನೆನ ಕಡಿದ್ಬಿಟ್ಟು ಅದಕ್ಕೆ ಈ ಥರ ಹೋಲ್ ಮಾಡಿ ಏನದು ನೀರು ಫುಲ್ಲು ತುಂಬಿಕೊಂಡಿರುತ್ತಲ್ವ, ಅದನ್ನು ಕುಡಿದಿದ್ದು. ಇನ್ನು ಬೆಳಗ್ಗೆನೇ ಎದ್ದ ತಕ್ಷಣವೇ ಒಂದು ಖಾಲಿ ಹೊಟ್ಟೆಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಮಗ ಮೂರು ಜನನೂ ಅದನ್ನು ನೀರನ್ನ ಕುಡಿದ್ವಿ. ಮತ್ತು ಅದು ಬೆಳಗ್ಗೆಯಿಂದ ನಾವು ಮಧ್ಯಾಹ್ನ ಬರೋಷ್ಟರೊಳಗೆ ಮತ್ತೆ ತುಂಬ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಫುಲ್ ಬಿಸಿಲಲ್ಲಿ ಬಂದಿದ್ದರಿಂದ ಅದು ಎಷ್ಟು ಕೋಲ್ಡ್ ಇತ್ತು ಅಂದರೆ ನಿಜವಾಗ್ಲೂ ಯಾವುದು ಫ್ರಿಜ್ಜಲ್ಲಿಟ್ರೂ ಅಷ್ಟು ಕೋಲ್ಡ್ ಇರಲ್ಲ, ಅಷ್ಟು ಕೋಲ್ಡ್ ಇತ್ತು. ಮತ್ತು ಇದು ಯಾವುದೇ ಥರ ಟೇಸ್ಟ್ ಇರಲ್ಲ, ನಾರ್ಮಲ್ ನಾವೇನು ನೀರನ್ನ ಕುಡಿತೀವಿ ಅದೇ ಥರನೇ ಇರುತ್ತೆ.
ಅಷ್ಟು ತಣ್ಣಗಿದೆ, ಹೊಟ್ಟೆ ಒಳಗೆ ಒಂಥರ ಆಗ್ತೈತೆ.
ಏನು ಕಹಿ ಆ ಥರ ಏನು ಎಕ್ಸ್ಟ್ರಾ ಟೇಸ್ಟ್ ಬರಲ್ಲ. ಇನ್ನಂತೂ ಇದು ನಿಜವಾಗ್ಲೂ ಒಂದು natural juice ಅಂತಲೇ ಹೇಳ್ಬೋದು.
ಕೋಲ್ಡ್.
ಯಾವುದೇ ಥರ ಕೆಮಿಕಲ್ ಇಲ್ದೇ ತುಂಬ ನ್ಯಾಚುರಲಾಗಿ ಸಿಗುವಂಥ ಜ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಯಾವುದೇ ಥರ ಅದೇನು ದಿಂಡನ್ನ ತೊಗೊಂಡು ಬಂದು ಮಿಕ್ಸಿ ಮಾಡಿ, ಅಂದರೆ ಗ್ರೈಂಡ್ ಮಾಡಿ ಅದನ್ನು ಫಿಲ್ಟ್ರ್ ಮಾಡಿ ಅದನ್ನು ಕುಡಿಯೋಂಥ ಅವಶ್ಯಕತೆ ಇರಲ್ಲ. ಅದೇನೇ ನ್ಯಾಚುರಲ್ ಆಗೇ ಫಿಲ್ಟ್ರ್ ಆಗುತ್ತೆ. ಇನ್ನು ಇದನ್ನು ಯಾವ ಥರ ಮಾಡಿದ್ವಿ ಅಂದರೆ, ನಮ್ಮದೇನೊಂದು ಬಾಳೆಗೊನೆ ಬಂದಿತ್ತಲ್ವ, ಚೆನ್ನಾಗಿ ಇತ್ತು, ಅದನ್ನು ಕಡಿದ್ಬಿಟ್ಟು ಅದೇನು ಬಾಳೆದು ದಿಂಡಿರುತ್ತಲ್ವ ಅದನ್ನು ಎಕ್ಸ್ಟ್ರಾ ಎತ್ತಿಟ್ಬಿಟ್ಟು ಇನ್ನು ಎಷ್ಟೊಂದು ಸ್ವಲ್ಪ ಬಾಕಿ ಉಳಿಸಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನೀಟಾಗಿ ಮಧ್ಯ ಹೋಲ್ ಮಾಡಿಕೊಂಡ್ರೆ, ಅಂದರೆ ಈ ಥರ ಚಾಕು ಏನೋ ಯೂಸ್ ಮಾಡಿಬಿಟ್ಟು ಅದು
ದಿಂಡೆಲಿ
ನಾನು ಕಡಿತೀನಿ ತಡಿ.
ಮಧ್ಯ ಏನು ಫುಲ್ ಅದು ದಿಂಡಿಂದು ತಿರುಳಿರುತ್ತೆ ಅದನ್ನು ತೆಗೆದ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಹೋಲನ್ನ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಂದರೆ ನಮಗೆ ಜಾಸ್ತಿ ನೀರು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಡಿಪ್ ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಅದರ ತಿರುಳನ್ನು ತೆಗೆದ್ರೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಸಿಗುತ್ತೆ. ಇನ್ನು ನಮಗೂ ಡೈಲಿ ಒಂದೊಂದು ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಒಂದೊಂದು ಗ್ಲಾಸನ್ನು ಕುಡಿಯೋದ್ರಿಂದ ನಮಗೆ ಸ್ವಲ್ಪ ಆದರೆ ಸಾಕಾಗುತ್ತೆ. ಹಾಗಾಗಿ ನಾವು ಒಂದು ಸ್ವಲ್ಪ ತೆಕ್ಕೊಂಡ್ವಿ. ಇದು ನಿಜವಾಗ್ಲೂ ಒಂದು ಒಳ್ಳೆಯ ಡ್ರಿಂಕ್ ಅಂತಲೇ ಹೇಳ್ಬೋದು.
ಚಾಕಿದಾಗಲ್ವಾ?
ಏಕೆಂದರೆ ನಮ್ಮದು ಕಿಡ್ನಿ ಸ್ಟೋನ್ ಏನಿರುತ್ತೆ, ಸ್ಟೋನ್ನ ಅದು ಕರಗಿಸುತ್ತೆ ಅಂತಲೇ ಹೇಳ್ತಾರೆ. ಅಂದರೆ ಡೈಲಿ ನಾವು ಇದನ್ನು ನೀರನ್ನ ಕುಡಿಯೋದ್ರಿಂದ ನಮ್ಮದು ಕಿಡ್ನಿ ಸ್ಟೋನ್ ಕಂಟ್ರೋಲ್ ಆಗೋದಲ್ದೇ ಆಲ್ರೆಡಿ ಇರೋವಂಥ ಸ್ಟೋನ್ಗಳು ಸಹ ಕರಗುತ್ತೆ ಅಂತ ಹೇಳ್ತಾರೆ.
ಪೈಪ್ ಆಗುತ್ತೆ.
ಇನ್ನು ಇದಕ್ಕೆ ಕಲ್ಲು ಸಕ್ಕರೆ ಮತ್ತು ಜೀರಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟು ಸಿಗುತ್ತೆ. ಇನ್ನು ಗ್ಯಾಸ್ಟ್ರಿಕ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಸಹ ಕ್ಲಿಯರ್ ಆಗುತ್ತೆ.
ನಾವು ಅದೆಲ್ಲ ಟ್ರೈ ಮಾಡಿ, ಏಕೆಂದರೆ ನಮಗೆ ತುಂಬ ಬಾಳೆ ಗಿಡ ಇರೋದ್ರಿಂದ ಯಾವಾಗ್ಲೂ ಈ ಥರ ಬಾಳೆ ಗೊನೆ ಕಡ್ದಾಗೆಲ್ಲ ಈ ಥರ ಟ್ರೈ ಮಾಡ್ತಾನೆ ಇರ್ತೀವಿ, ನೀರು ಅದನ್ನು ಕುಡಿತಾನೆ ಇರ್ತೀವಿ. ಹಾಗಾಗಿ ನಮಗೆ ಟೇಸ್ಟು ಮತ್ತು ಅದೇನು ಅವಶ್ಯಕತೆ ಇಲ್ಲ. ಹಾಗಾಗಿ ಕಲ್ಲು ಸಕ್ಕರೆ ಜೀರಿಗೆ ಎಲ್ಲ ಹಾಕಲ್ಲ, ನಾರ್ಮಲ್ ನೀರನ್ನೇ ಕುಡಿತೀವಿ. ಯಾರಿಗಾದ್ರೂ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಟೇಸ್ಟ್ ಇರಬೇಕು ಅಂತ ಅನಿಸಿದ್ರೆ ಅದರೊಳಗಡೆನೇ ಕಲ್ಲು ಸಕ್ಕರೆ ಹಾಕಿಬಿಟ್ಟು, ಕಲ್ಲು ಸಕ್ಕರೆ ಮತ್ತು ಜೀರಿಗೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಟೇಸ್ಟ್ ಅಂದರೆ ಮೆಣಸನ್ನ ಹಾಕಿ ನೀಟಾಗಿ ಒಂದು ಕವರಿಂದ ಅಥವಾ ಬಾಳೆದೆಲೆಯಿಂದನೇ ಫುಲ್ ಕ್ಲೋಸ್ ಮಾಡಿಬಿಡ್ಬೋದು. ಕ್ಲೋಸ್ ಮಾಡಿದ್ರೆ ಅಂದರೆ ಯಾವುದೇ ಥರ ಹೊರಗಡೆಯಿಂದ ಕಸ ಬೀಳಲ್ಲ ಮತ್ತು ಇರುವೆಗಳೆಲ್ಲ ಬರಲ್ಲ, ಮತ್ತು ಹುಳುಗಳು, ಏಕೆಂದರೆ ಕಲ್ಲು ಸಕ್ಕರೆ ಹಾಕಿರೋದ್ರಿಂದ ಇರುವೆ ಬರೋ ಚಾನ್ಸಸ್ ಇರುತ್ತೆ ಅಲ್ವ, ಹಾಗಾಗಿ ಇರುವೆ ಎಲ್ಲ ಬರೋದಿಲ್ಲ. ಅದನ್ನು ನೀಟಾಗಿ ಕವರ್ ಮಾಡಿ ಬಿಟ್ಟರೆ ಆಲ್ಮೋಸ್ಟ್ ಒಂದು 6 ಡೇಸ್ ಅಂತೂ ಸಿಕ್ಕೇ ಸಿಗುತ್ತೆ ಅದು ನೀರು. ಇನ್ನು ಅಷ್ಟರೊಳಗೆ ಇನ್ನೊಂದು ಬಾಳೆಗೊನೆ ಬರುತ್ತೆ. ಹಾಗಾಗಿ ನಾವು ನಮಗೆ ಸಾಮಾನ್ಯ ಈ ನೀರು ನಾವು ಯೂಸ್ ಮಾಡ್ತಾನೇ ಇರ್ತೀವಿ. ನಿಜವಾಗ್ಲೂ ಯಾರು ಬಾಳೆಗೊನೆ ಮನೆ ಹತ್ತಿರ ಇದೆ ಅಥವಾ ಹೊಲದಲ್ಲಿದೆ ಅವರು ನಿಜವಾಗ್ಲೂ ಇದನ್ನು ವೇಸ್ಟ್ ಮಾಡಲೇಬೇಡಿ. ಇದನ್ನು ನೀಟಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಏಕೆಂದರೆ ಇದು ಏನು ನಾವು ಬಾಳೆಗೆನೆ ಆಲ್ಮೋಸ್ಟು ಏನು ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡೋದೇ ಇಲ್ಲ. ತುಂಬ ನ್ಯಾಚುರಲಾಗಿ ಒಂದು ಒಳ್ಳೆ ಏನು ವಿಟಮಿನ್ಸ್ ಮತ್ತು ಕಿಡ್ನಿ ಹೆಲ್ತ್ಗೆ ಒಂದು ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರು ಬಾಳೆಗೊನೆನ ಈ ಥರ ಕಡಿದ್ಬಿಟ್ಟು ವೇಸ್ಟ್ ಮಾಡಬೇಡಿ. ಇನ್ನು ಇದ್ರದ್ದು ಏನು ದಿಂಡು ಸಿಗುತ್ತಲ್ವ, ಆ ದಿಂಡು ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ ನಮ್ಗೆ. ನಾವು ಚಿಕ್ಕವರಿದ್ದಾಗ ಎಲ್ಲ ನಮ್ಮ ಅಜ್ಜಿ ಅಮ್ಮ ಅವರೆಲ್ಲ ಹೇಳ್ತಿದ್ರು, ಬಾಳೆ ದಿಂಡಿದ್ದು ಪಲ್ಯನ ಒಂದು ವರ್ಷಕ್ಕೆ ಒಂದು ಸಲನಾದರೂ ತಿನ್ನಲೇಬೇಕು, ಅದೇನು ಒಳಗಡೆ ಹೊಟ್ಟೆ ಒಳಗಡೆ ಕೂದಲು ಏನಾದರೂ ಇದ್ದರೆ ಅದೆಲ್ಲ ಊಟದ ಜೊತೆ ಏನು ಕೂದಲು ಹೋಗಿರುತ್ತಲ್ವ ಅದೆಲ್ಲ ಹೊರಗಡೆ ತಗೊಂಡು ಬರುತ್ತೆ ಇದು ಬಾಳೆ ದಿಂಡು. ಹಾಗಾಗಿ ವರ್ಷಕ್ಕೆ ಒಂದು ಸಲನಾದರೂ ತಿನ್ನಬೇಕು ಅಂತ ಹೇಳ್ತಿದ್ರು. ಬಟ್ ಅದು ನಿಜವಾಗ್ಲೂ ನಿಜನೇ. ಏಕೆಂದರೆ ನಮ್ಮದು ಬಾಡಿ ಒಳಗಡೆ ಏನು ಇಂಡೈಜೆಷನ್ ಕಂಟೆಂಟ್ ಇರುತ್ತಲ್ವ ಅದನ್ನೆಲ್ಲ ಹೊರಗಡೆ ತರೋದಕ್ಕೆ ಈ ಬಾಳೆ ದಿಂಡು ನಿಜವಾಗ್ಲೂ ತುಂಬ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇನ್ನು ಈ ಬಾಳೆ ದಿಂಡು ನಾನು ಒಂದು ಹಿಂದೆ ಒಂದು ವೀಡಿಯೋ ಹೇಳ್ದಾಗೆ ಇನ್ನು ಕೋಳಿಗಳಿಗೂ ಸಹ ಒಳ್ಳೆ ಫುಡ್ಡೇನೆ ಇದು. ಇನ್ನು ಇದನ್ನು ಕೋಳಿಗಳು ತಿನ್ನೋದ್ರಿಂದ ಅವಕ್ಕೂ ಸಹ ಇನ್ನು ಸ್ವಲ್ಪ ಕಾಯಿಲೆಗಳೆಲ್ಲ ಬರೋದು ತುಂಬ ಕಡಿಮೆ ಆಗುತ್ತೆ. ಹಾಗಾಗಿ ನಾವಂತೂ ನಿಜವಾಗ್ಲೂ ಬಾಳೆಲಿ ಯಾವುದೇ ಥರ ವೇಸ್ಟ್ ಮಾಡಲ್ಲ. ಇನ್ನು ಬಾಳೆ ಎಲೆಯೂ ಸಹ ಊಟಕ್ಕೆ ಯೂಸ್ ಮಾಡ್ತೀವಿ ಯಾವಾಗಲಾದ್ರೂ ಮಧ್ಯಾಹ್ನ ಟೈಮು ಸ್ವಲ್ಪ ಬಂದಾಗ ಬಾಳೆ ಎಲೆಯೂ ಸಹ ಊಟ ಮಾಡ್ತೀವಿ. ಬಾಳೆ ಎಲೆ ಊಟ ಮಾಡಿದ್ರೂ ಅಷ್ಟೇ ತುಂಬ ಒಳ್ಳೆಯದು. ಹಾಗಾಗಿ ಬಾಳೆ ಏನಿದೆ ಅದರಲ್ಲಿ ಯಾವುದೇ ಥರ ಪಾರ್ಟ್ಸನ್ನು ವೇಸ್ಟ್ ಆಗೋಲ್ಲ. ಇನ್ನು ಬಾಳೆಗೊನೆ ಏನಿದೆ ಅಲ್ವಾ ಅದನ್ನು ನಾರ್ಮಲ್ ಹಣ್ಣಾಗುತ್ತೆ. ಇನ್ನು ಈ ಬಾಳೆ ದಿಂಡು ಇದನ್ನು ನಾವು ಅಡುಗೆಗೆಲ್ಲ ಯೂಸ್ ಮಾಡ್ಬೋದು. ಇನ್ನು ಬಾಳೆದೇನು ಮುಂದೆ ಹೂವು ಬರುತ್ತಲ್ವ, ಆ ಹೂವನ್ನು ಸಹ ನಾವು ಅಡುಗೆಗೆ ಯೂಸ್ ಮಾಡ್ಬೋದು.
ಇನ್ನು ಈ ಬಾಳೆ ದಿಂಡು ಏನು ಅದು ಮತ್ತು ಎಕ್ಸ್ಟ್ರಾ ವೇಸ್ಟು ಮತ್ತು ಸಿಪ್ಪೆ ಎಲ್ಲ ಬರುತ್ತೆ, ಅದು ಒಳ್ಳೆ ಗೊಬ್ಬರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ತೋಟ ಇದು ತುಂಬ ಅಂದರೆ ಯಾವುದಾದ್ರೂ ಗಿಡ ಸುತ್ತ ಅದನ್ನು ಹಾಕಿಬಿಟ್ರೆ ಗಿಡಗಳು ನೀಟಾಗಿ ನೀರನ್ನ ತಗೊಂಡು ಗಿಡಗಳು ಯಾವಾಗಲೂ ಕೂಲಾಗಿರೋದಕ್ಕೆ ಅದ್ರದ್ದೇನು ಗೊಬ್ಬರ ಹೆಲ್ಪ್ ಮಾಡುತ್ತೆ. ಮತ್ತು ಅದು ಸ್ವಲ್ಪ ಟೈಮ್ ಆಗ್ತಾ ಆಗ್ತಾ ಅದು ನೀಟಾಗಿ ಕೊಳೆತು ಒಳ್ಳೆ ಗೊಬ್ಬರ ಆಗಿ ಗಿಡಗಳಿಗೆ ಒಂದು natural ಮತ್ತು ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಸಿಕ್ಕಿದಾಗಾಗುತ್ತೆ. ಹಾಗಾಗಿ ಬಾಳೆ ಅಂತೂ ನಿಜವಾಗ್ಲೂ ಯಾವುದೇ ಒಂದು ಕಂಟೆಂಟ್, ಯಾವುದೇ ಒಂದು ಪಾರ್ಟ್ ಸಹ ವೇಸ್ಟ್ ಆಗೋಲ್ಲ, ಅಷ್ಟು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ನಾನು ಇನ್ನು ಇದೇನು ಬಾಳೆ ದಿಂಡಿದೆಲ್ಲ ಇದನ್ನ ಪಲ್ಯನ ಮಾಡಿದ್ದೆ, ರೊಟ್ಟಿ ಮಾಡಿ ಮತ್ತು ಪಲ್ಯನ ಮಾಡಿದ್ದೆ. ನನ್ನ ಹಸ್ಬೆಂಡ್ ಅಂತೂ ಅದನ್ನ ನೀಟಾಗಿ ಚಿಕ್ಕದಾಗಿ ಕುಯ್ಯೋದಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಸಂಜೆಗೆ ಮಾಡೋಣ ಅಂತ ಅಂದ್ಕೊಂಡೆ, ಆಗ ಆಗಲೇ ಕುಯ್ತಾಯಿದ್ರು. ಅದಕ್ಕೆ ಹೇಳಿದೆ ಬೇಡ ಇವಾಗಲೇ ಕುಯ್ಬೇಡಿ ಅಂತ. ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗೇ ಕುಯ್ದಿಟ್ಟು ನಾನು ಅದನ್ನು ನೀಟಾಗಿ ನೀರಲ್ಲಿ ಹಾಕಿ ಇಟ್ಟಿದ್ದೆ. ಇಲ್ಲ ಹಾಗೇ ಇಟ್ಟರೆ ಸ್ವಲ್ಪ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರಲ್ಲಿ ಹಾಕಿ ಇಟ್ಟು ನೈಟ್ಗೆ ಅದನ್ನು ಬೇಯಿಸಿ ನೈಟ್ ಪಲ್ಯ ಮಾಡಿ ಇನ್ನು ಬೆಳಗ್ಗೆನೇ ರೊಟ್ಟಿ ಮಾಡಿದ್ದೆ. ಇದು ನಿಜವಾಗ್ಲೂ ಒಂದು ವರ್ಷಕ್ಕೆ ಒಂದು ಸಲನಾದರೂ ತಿಂದರೆ ನಿಜ ಒಳ್ಳೆಯದು. ಯಾಕೆಂದರೆ ಹಿಂದೆ ಏನೋ ಹೇಳ್ತಿದ್ರು, ಅದು ಸೈಂಟಿಫಿಕ್ಕಾಗೂ ಇದ್ದೇ ಇರುತ್ತೆ. ಅವ್ರೇನೋ ಹೇಳ್ತಾರೆ ಅಂದರೆ ಅದು ಸುಮ್ಮನೆ ಹೇಳಿರಲ್ಲ ಅಲ್ವಾ. ಹಾಗಾಗಿ ಇನ್ನು ಅದೇನು ಉಳಿದಿರೋ ವೇಸ್ಟ್ ಇತ್ತಲ್ವ, ಅದನ್ನೆಲ್ಲ ನೀಟಾಗಿ ಗಿಡಗಳ ಬುಡಕ್ಕೇ ಕಟ್ ಮಾಡಿ ಹಾಕಿದ್ರು. ನಾನು ಕೋಳಿಗಳಿಗೆ ಎಕ್ಸ್ಟ್ರಾ ಹಾಕೋಕೆ ಹೋಗಲ್ಲ, ಯಾಕೆಂದರೆ ಇವಾಗ ಕೋಳಿಗಳನ್ನು ನಾವು ಯಾವುದನ್ನು ಕೂಡಲ್ಲ, ಅಂದರೆ ಒಂದು ಕಡೆ ಕೂಡ ಬಿಡಲ್ಲ, ಅವೆಲ್ಲ ಫ್ರೀಯಾಗಿ ಓಡಾಡ್ಕೊಂಡಿರ್ತಾವಲ್ವ. ಹಾಗಾಗಿ ಇಲ್ಲೇ ಬಂದು ಅವೇನೇ ತಿನ್ನುತ್ತವೆ. ಹಾಗಾಗಿ ನಾವು ಅದಕ್ಕೆ ಎಕ್ಸ್ಟ್ರಾ ತೊಗೊಂಡೋಗಿ ಅಲ್ಲಿ ಗೂಡಿಗೆಲ್ಲ ಹಾಕಲ್ಲ. ಅದು ಹಾಗಾಗಿ ಅದನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರು. ಈ ಥರ ಚಿಕ್ಕ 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 ಚಿಕ್ಕದಾಗಿ ಕಟ್ ಮಾಡಿ ಹಾಕೋದ್ರಿಂದ ಅದು ಬೇಗ ಗೊಬ್ಬರ ಆಗುತ್ತೆ ಬಾಳೆ ಗಿಡದ ಹತ್ರ, ಮತ್ತು ಒಳ್ಳೆ ಗೊಬ್ಬರನೂ ಹೌದು ಅಂತಲೇ ಹೇಳ್ಬೋದು.
ಇದೇ ಇನ್ನು ರೊಟ್ಟಿ, ರಾಗಿ ರೊಟ್ಟಿ ಮಾಡಿ ಪಲ್ಯ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟು. ಇನ್ನು 4 ಗಂಟೆಗೆಲ್ಲ ಮತ್ತೆ ಗದ್ದೆ ಹತ್ರ ಹೋದ್ವಿ.
ಇದನ್ನ ಪೂರ್ತಿ ಕಟ್ಟಿ ಅದನ್ನ ಅಷ್ಟು ಕಟ್ಟೈತೆ ಅಂದರೆ ಇನ್ನು 250 ಅಂತಂದರೆ ಇದನ್ನ ಪೂರ್ತಿ ಕಟ್ಟಿ
ಗದ್ದೆ ಹತ್ರ ಹೋಗಿ ತುಂಬ ವೆದರ್ ಚೆನ್ನಾಗಿತ್ತು. ಅಂದರೆ ಕಟ್ಟು ಮತ್ತೆ ಖಾಲಿ ಆಗಿಬಿಡ್ತು.
ಇನ್ನೂ 500 ಜಾಬ್ ಬೇಕು.
ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾಯಿದ್ವಿ.
ಹಾಂ ತಡಿ, 250ಕ್ಕೆ ಇದಾಗಿ ಅದಾಯ್ತಾ, ಇನ್ನು 250ಕ್ಕೆ ಇದಾಗಿ ಇದೊಂಚೂರು ಆಗುತ್ತಾ, ಇನ್ನೊಂದು 250ಕ್ಕೆ ಅದಾಗಿ ಇದಾಗಿ ಇನ್ನೂ ಎರಡು ಕಂತಿ ಬೇಕು ಜಾಬು. ನೋಡಿ ನೋಡಲ್ಲಿ ಅಕ್ಕಿ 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 ನೋಡಲ್ಲಿ, ಅಲ್ಲಿ ಅಲ್ಲಿ ನೋಡಲ್ಲಿ. ಹಾಂ ಹಾಂ, ಇಲ್ಲಿ ಕಾಣಿಸಕಲ್ಲ ನೋಡು, ನೋಡು ಇಲ್ಲ ಅರ್ಧ ಈ ನಡಿ, ಅಲ್ಲಿ ನಮ್ಮ ರೋಡಲ್ಲೇ ಇದಾವೆ ಅವು.
ಇಷ್ಟೊಂದಿದಾವ ನೋಡಿ. ಅವ ಅಲ್ಲೇ ಕುತ್ಕಂತವ, ಅಲ್ಲೇ ಎದ್ದು ಹೋದ್ವಲ್ಲ.
ಅಲ್ಲೇ ಕೂತಿರ್ತಾವೆ ನೋಡಿ, ಎದ್ದೋಗಲ್ಲ. ಈ ಕಡೆ ನಾವು ಹೋಗ್ತೀವಿ ದಾರಿ ನೋಡು, ಅಲ್ಲಿ ಬಂದು ಕೂತ್ಕೊಂತಾವೆ.
ಹಾಂ,
ಹಿಂಗೆ ಓದು ಹಿಂಗೆ ಓದು ಹಿಂಗೆ ಓದು, ಓ ಸುಮಾರು ಅಕ್ಕಿರ್ತಾವೆ ನೋಡಿ.
ಹೋದು.
ಚೆನ್ನಾಗಿ.
ನನ್ನ ಹಸ್ಬೆಂಡಲ್ಲಿ ಹಕ್ಕಿಗಳಿದೆ, ಹೋಗೋಣ ಬೇಗ ಅಂತ ಹೇಳಿದ್ರು. ನೋಡೋಣ ಸಿಗುತ್ತೆ ಹಕ್ಕಿಗಳು. ಎಷ್ಟಿತ್ತು ಅಂದರೆ ಫುಲ್ಲು ಒಂದು ದೊಡ್ಡ ಹಿಂಡೆ ಇತ್ತು. ಹಾಗಾಗಿ ನೋಡೋಣ ಅಂತ ಹೋದ್ವಿ, ಆದರೆ ಅಷ್ಟೊತ್ತಿಗೆಲ್ಲ ಹೋಗ್ಬಿಟ್ಟಿತ್ತು. ನಾಳೆ ಸ್ವಲ್ಪ ಬೇಗ ಗದ್ದೆಯಿಂದ ಹೊರಟು ನೋಡಬೇಕು. ಇದಾಗಿತ್ತು ಫ್ರೆಂಡ್ಸ್ ನಮ್ಮ ಇವತ್ತಿನ ವಿಡಿಯೋ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.